ಇಂಡಸ್ಟ್ರಿ ಜೊತೆ ಕೊಲ್ಯಾಬ್ರೇಟ್ ಮಾಡಿಬಿಟ್ಟು ಮುನ್ನೂರು ಕೋಟಿಯ ಯೋಜನೆಯನ್ನು ನಾವು ಮಾಡಿದ್ದೇವೆ ಅಧ್ಯಕ್ಷರೇ. ಅದರಲ್ಲಿ ನೂರು ಕೋಟಿ ನಮ್ಮ ಪಾಲಿರ್ತದೆ, ಮೂರು ಕೋಟಿ ಕಾರ್ಪೊರೇಟ್ ಡೆವಲಪ್ಮೆಂಟ್ ಫಂಡ್ ಇರ್ತದೆ, ನೂರು ಕೋಟಿ ಸಿ ಎಸ್ ಆರ್ನಲ್ಲಿ ಇರ್ತದೆ. ಮೊದಲನೇ ಬಾರಿಗೆ ನಮ್ಮ ದೇಶದಲ್ಲಿ ಇಂಥ ಒಂದು ದೊಡ್ಡ ರೀಸ್ಕಿಲ್ಲಿಂಗ್ ಮತ್ತು ಅಪ್ಸ್ಕಿಲ್ಲಿಂಗ್ ಪ್ರೋಗ್ರಾಮನ್ನು ನಾವು ಜಾರಿಗೆ ತಂದಿದ್ದೇವೆ. ಗೈಡ್ಲೈನ್ಸ್ ಕೂಡ ಇಶ್ಯೂ ಆಗಿದೆ ಅಧ್ಯಕ್ಷರೇ. ಈಗಾಗಲೇ ಒಂದು ಲಕ್ಷ ಜನರಿಗೆ ಟ್ರೈನಿಂಗ್ ಮಾಡಲಿಕ್ಕೆ ಕೂಡ ಈಗಾಗಲೇ ನಾವು ಅಗ್ರಿಮೆಂಟ್ಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಬಹುಶಃ ಜನವರಿ ಮಿಡ್ ಜ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ಇದನ್ನು ಮೊದಲನೇ ಹಂತದ ಕಾರ್ಯರೂಪಕ್ಕೆ ತರ್ತೀವಿ. ಸೊ ಬೇಸಿಕಲಿ ನಮ್ಮ ಘೋಷವಾಕ್ಯ ಏನಿದೆ, ಸ್ಕಿಲ್ ಲೋಕಲಿ ವರ್ಕ್ ಗ್ಲೋಬಲಿ. ನಮ್ಮ ಕನ್ನಡಿಗರು ಇಲ್ಲಿ ಸ್ಥಳೀಯವಾಗೂ ಕೆಲಸ ಮಾಡಬೇಕು ಮತ್ತು ಜಾಗತಿಕ ಮಟ್ಟದಲ್ಲಿ ಕೂಡ ಕೆಲಸ ಮಾಡಬೇಕು ಅಂತ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ ಅಧ್ಯಕ್ಷರೇ. ಸರೋಜಿನಿ ಮಹಿಷಿ ವರದಿಯನ್ನು ಮೀರ್ಬಿಟ್ಟು ಕೂಡ ತರಬೇತಿ ಕೊಡೋದು, ಉದ್ಯಮಶೀಲತೆ ಕೊಡೋದು ಮತ್ತು ನಮ್ಮ ಕನ್ನಡಿಗರಿಗೆ ಗ್ಲೋಬಲ್ ಲೆವೆಲ್ ಆಫ್ ಕಾಂಪಿಟೆನ್ಸ್ ಏನು ಕೊಡಬೇಕಾಗ್ತದೆ, ಅದರಿಂದ ಈ ತರಬೇತಿ ಕೊಡುವ ಮುಖಾಂತರ ಅವರಿಗೆ ಉದ್ಯೋಗ ಕೊಡಿಸುವಂತ ಕೊಡಿಸ್ಬೇಕಂತ ನಾವು ಉದ್ದೇಶ ನಮ್ಮ ನಮ್ಮದಾಗಿದೆ ಅಧ್ಯಕ್ಷರೇ. ಇದು ಮತ್ತೊಮ್ಮೆ ನಾವು ಇಡೀ ರಾಜ್ಯ ರಾಷ್ಟ್ರಕ್ಕೆ ಒಂದು ಮಾದರಿ ಯೋಜನೆಯನ್ನು ನಾವು ತರಲಿಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಅದು ಅನುಷ್ಠಾನ ಆದ ಅನುಷ್ಠಾನಕ್ಕೆ ಸಮರ್ಪಕವಾಗಿ ಬಂದಾಗ ಖಂಡಿತವಾಗೂ ಇವರ ಆಶಯಗಳನ್ನು ಪೂರೈಸೋಕೆ ಆಗುತ್ತೆ ಅಧ್ಯಕ್ಷ.
ಓಕೆ ಅಶೋಕ್ ರೈ.
ಸಭಾಧ್ಯಕ್ಷರೇ, ನಾನು ಹೇಳ್ತಾ ಇರುವುದು ಕರ್ನಾಟಕದ ವಿಚಾರಗಳಲ್ಲಿ ಎಲ್ಲ ರಿಸರ್ವೇಷನ್ ಕನ್ನಡಿಗರಿಗೆ ಕೊಡುವಂಥದ್ದು ಆಗಿದೆ. ಕೇಂದ್ರ ಸರ್ಕಾರದ ಯೂನಿಟ್ಗಳು ಪಿ ಎಸ್ ಯುಗಳು ಎಲ್ಲಿದೆ ಅಲ್ಲಿ ಸರೋಜಿನಿ ನಾಯ್ಡು ವರದಿಯನ್ನು ಅವರು ಅನುಸರಿಸ್ತಾ ಇಲ್ಲ, ಅದು ಕಾನೂನಾಗಿ ಮಾರ್ಪಡಲಿಲ್ಲ. ಈಗ ನಮ್ಮಲ್ಲೇ ಎಂ ಆರ್ ಪಿ ಎಲ್ ಇದೆ ಮಂತ್ರಿಗಳೇ, ಅಲ್ಲಿ ಬೇಕ ಯಾರಿಗೂ ಲೋಕಲ್ನಲ್ಲಿ ಕೆಲಸಗಳು ಸಿಗ್ತಾ ಇಲ್ಲ. ಎಲ್ಲೆಲ್ಲಿ ಬಂದವರು ಇದ್ದಾರೆ,
ಸಿ
ಸಿ ಎನ್ ಡಿ ಇದೆ.
ಜಾಗ ಕಲ್ಕೊಂಡವ್ರಿಗೆ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಜಾಗ ಕಲ್ಕೊಂಡವರಿಗೆ ಕೂಡ ಅಲ್ಲಿ ಕೆಲಸಗಳು ಸಿಗ್ತಾ ಇಲ್ಲ.
ಸೆಂಟ್ರಲ್ ಪಿ ಎಸ್ ಯೂಸ್ ನಲ್ಲಿ ನಾವು ಸ್ಟೇಟ್ ಇದನ್ನ ನಾವು ಅಳವಡಿಸೋದು ಕಷ್ಟ ಆಗುತ್ತೆ.
ನಾನು ಹೇಳ್ತಾ ಇರೋದು ಸರೋಜಿನಿ ಮಹಿಷಿ ವರದಿಯನ್ನು ಇಂಪ್ಲ ಕಾನೂನಾಗಿ ಮಾರ್ಪಾಟು ಮಾಡಿ ಕೇಂದ್ರ ಸರ್ಕಾರದ ಯೂನಿಟ್ಗಳು ಏನಿದೆ ಅದು ಇಲ್ಲಿ ಇಂಪ್ಲಿಮೆಂಟ್ ಆಗುವಂತ ಕೆಲಸಗಳು ಆವಡು ಸರ್. ಇಜಿನ ಸರ್ ಈರೆಗೆ ಈರೆಗೆಲ್ಲ ಗೊತ್ತುಂಟು, ನಮ್ಮಲ್ಪ ಏತು ಜನ ಬರ್ತದೆ ಎಂ ಆರ್ ಪಿ ಎಲ್ ಕೆಲಸ ಇಜ್ಜಿ ದಾಲ ಕೆಲಸ ಇಜ್ಜಿ ಅಂತ ಪನ್ಪೇರು ಬಂದದ್ದು.
ನಾವು ಸುನೀಲ್ ಅವ್ರ ಕರೆದು ಮಾತಾಡ್ತೀವಿ ಸರ್.
ಎಲ್ಲರೂ ಬಂದು ನಮ್ಮನ್ನು ಕೇಳಿದೆ, ಎಂ ಆರ್ ಪಿ ಎಲ್ ಅಷ್ಟು ದೊಡ್ಡ ಸಂಸ್ಥೆ ಇದೆ, ಒಂದು ಕೋಟಿ ಒಂದು ಲಕ್ಷ ಇಪ್ಪತ್ತು ಕೋಟಿ ಟರ್ನ್ ಓವರ್ ಮಾಡ್ತದೆ.
ನೀರು ಅರ್ಧ ಕನ್ನಡ ಅರ್ಧ ತುಳು ಪಾತ್ರ ಅರ್ಥ ಆಪುಂಡ. ಓ ಒಂಜಿ ಕನ್ನಡ ಪಾತ್ರ ಇಲ್ಲ ಅಥವಾ ತುಳು ಪಾತ್ರ ಇಲ್ಲ,
ಅದು ಈರೆಗೆ ಒಂದು ಗೊತ್ತಾಪುಂಡು ಅಂತ
ಸರ್.
ಹೆಂಗ್ ಅರ್ಥ ಆಪುಂಡು? ಕರೆಕ್ಟ್ ಅರ್ಥ ಆಪುಂಡು.
ಕನ್ನಡದಲ್ಲಿ ಏನೇನು ಹೇಳಿದರೆ ಅದಕ್ಕೆ ಉತ್ತರ ಕೊಡ್ತೀವಿ ಸರ್. ಮಿಕ್ಕಿದ್ ನೀವು ಉತ್ತರ ಕೊಟ್ಬಿಡಿ, ಅಥವಾ ಆಮೇಲೆ ನಾವು ಅವ್ರ ಜೊತೆ ಚರ್ಚೆ ಮಾಡಿ ಏನಾದ್ರು ಮಾಡ್ತೀವಿ ಸರ್ ಅದು.
ಸರ್. ಒಂದಾದ ತುಳು ತುಳು ಮೊಲಗ್ಲಿ ಸರ್, ಇಲ್ಲಿ ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು, ತುಳು ಮೊಲಗ್ಲಿ ಸರ್, ಅದಕ್ಕೆ ಮಾತಾಡುದು ಸರ್.
ಓಕೆ, ಆಯ್ತಾ ಆಪುಂಡು ನಲ್ಲ ಬೊಡಚಿ ಇತ್ತೆಂದು ಕನ್ನಡ ರೆಕಾರ್ಡ್ ಆವಡು, ಕನ್ನಡ ಪಾತಿರ್ಲೆ.
ಅದೇ ಸರೋಜಿನಿ ನಾಯ್ಡು ವರದಿಯನ್ನು ಮಾಡಿ ಈ ಪಿ ಎಸ್ ಯು ಅಲ್ಲಿ ಅದಕ್ಕೆ ರಿಸರ್ವೇಶನ್ ಮಾಡುವಂತಹ ಕೆಲಸ ಕನ್ನಡಿಗರಿಗೆ ಮತ್ತೆ ಲೋಕಲ್ ಏನಿದ್ದಾರೆ ಅವರಿಗೆ ರಿಸರ್ವೇಶನ್ ಮಾಡುವಂತಹ ಕೆಲಸ ಮಾಡಿ ಅದನ್ನು ಕಾನೂನು ಕಾನೂನಾಗಿ ಮಾರ್ಪಡಬೇಕು ಅಂತ ನಾನು ಗಮನವನ್ನು ಸೆಳೆಯುವ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಓಕೆ.